F2 generation ಇದು, ರಾತ್ರಿ ಹುಟ್ಟಿರೋದು. ಇನ್ನು ಕಸ ಕೂಡ ಹಂಗೆ ಇದೆ.
ಹ್ಞೂ ಹ್ಞೂ.
4 kg 800 gram ಇದೆ ಇದು. 13 kg ಇದೆ ಇದು, ಪ್ಯೂರ್ ಇದು. 4300 ಹುಟ್ಟಿದೆ ಇದು. ಇದು 3 ದಿವಸ ಆಯಿತು. 4300. ಇದಕ್ಕೂ ಈ ಕುರಿಗೂ ಎಷ್ಟು ಡಿಫ್ರೆನ್ಸ್ ಐತೆ. ಇದು ಹುಟ್ಟಿದಾಗಲೇ ಅದು ಹುಟ್ಟಿರೋದು, ನಾಟಿನಲ್ಲಿ ತೆಗ್ದಿರೋದು ಇದು. ಒಂದು 20 kg ಇರಬೇಕಷ್ಟೇ ಇದು. ಒಂದು 5 ತಿಂಗಳಾಯಿತು ಇದು, ಅದೇ ಆವಾಗ ಹುಟ್ಟಿರೋದು. F3 ಇದು ಹುಟ್ಟಿರೋದು. ಇದು 50 kg ಇದೆ. ಅದಕ್ಕೂ ಇದಕ್ಕೂ 30 kg difference ಆಯಿತು. ಪ್ಲ್ಯಾನಿಂಗ್ನಲ್ಲಿ ಇದ್ದೀರಿ, ಸ್ಟಾಲ್ ಓಪನ್ ಮಾಡ್ಸೋಣ ಅಂದರೆ ಮರಿ ಇಲ್ಲ ಸದ್ಯಕ್ಕೆ. ಮರಿ ಇದ್ದರೆ ಸ್ಟಾಲ್ ಓಪನ್ ಮಾಡಿಸಿ ಕಟಿಂಗ್ ಕೊಡೋಣ. ಡೈಲಿ ಒಂದು ವಾರಕ್ಕೆ 1, 2, 3 ಯಾರು ಮಾರಬೇಕು ಅಂತಿದ್ರು ಅವರೆಲ್ಲ ಹೋಗಿ ಕೊಡಲಿ ಅಂತ ಒಂದು ಇದು ಮಾಡೋಣ ಅಂತಿದ್ದೀರಿ. ಇನ್ನು ಸದ್ಯಕ್ಕೆ ಕಟಿಂಗ್ ಬರ್ತಾ ಇಲ್ಲ. 100 kg ಬಂದರೆ ಆ ಮಾಂಸನ ಹೆಂಗೆ ತಿನ್ನೋದು? ಮಟನ್ ಅಷ್ಟು ಬಲ್ತಿರುತ್ತಲ್ಲ, ಹೆಂಗಿರುತ್ತೆ ಹಿಂಗಿರುತ್ತೆ ಅಂತ. ಆದರೆ ವಯಸ್ಸಾಗಿರಲ್ಲ. ಇದು ಹೊಸ್ದಾಗಿ ಮಾಡಿರೋದು ಇದು. ಇದು ಒಂದು 400 ಕುರಿ ಕನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು ಇದು. ಇನ್ನು ವರ್ಷದ ಮೇಲೆ 2 ತಿಂಗಳು ಫುಲ್ ಪ್ಯೂರಿಟಿ ಇದೆ
ಎಷ್ಟು ಕುರಿಗಳಿದಾವೆ?
ಸರ್. ಒಂದು 100+ ಇದೆ ಈಗ.
ಹಾಂ ಹಾಂ.
ಇನ್ನೊಂದು 200 ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದೆ. ಟಗರು ಇದೆ ಸರ್, ಟಗರು ಒಂದು 10 ಟಗರು ಇದೆ ಸೇಲಿಂಗ್ಗೆ.
ಹ್ಞೂ.
ಇನ್ನೆಲ್ಲ ಮರಿ ಹಾಲು ಕುಡಿತಾ ಇರೋದೆ. ಹಾಲು ಬಿಟ್ಟಿರೋದು ಒಂದು 10 ಟಗರು ಇದೆ ಅಷ್ಟೇ. ಆ ಥರ
ಎಲ್ಲ ಇಲ್ಲೇ ಹುಟ್ಟಿದಾವಂತ.
ಎಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದು ಸರ್. ಅಲ್ಲಿ ಇದೊಂದಿದೆ.
ಇದು ಮೇನ್ ಡಾರ್ಪರ್ ಟಗರುನಾ ಸರ್? ಹ್ಞೂ ಹ್ಞೂ
ಇಲ್ಲ, ಮೊನ್ನೆ ವರ್ಷ ಇನ್ನೊಂದಿತ್ತು.
ಹ್ಞೂ.
ನಾವು ವರ್ಷಕ್ಕೊಂದೊಂದು ಟಗರು ಚೇಂಜ್ ಮಾಡ್ತಾ ಇರ್ತೀರಿ,
ಚೇಂಜ್ ಮಾಡಿದ್ದೀರಾ?
ಇನ್ನಾರು ಬಿಡಾಗುತ್ತೆ ಅಂತ ಅದೊಂದು ಚೇಂಜ್ ಮಾಡ್ತಾಯಿದ್ದೀರಿ.
ಹ್ಞೂ ಹ್ಞೂ.
ಮರಿ ಚೆನ್ನಾಗಿ ಬರ್ತಾಯಿದೆ. ಒಂದು 4ರಿಂದ 5 kgವರೆಗೂ ಬರ್ತಾಯಿದೆ ಈಗ ಮರಿಗಳು.
ಹೌದು.
ಇವತ್ತು ರೀಸೆಂಟ್ ರಾತ್ರಿ ಹುಟ್ಟಿರೋದೆಲ್ಲ 4.5 kg ಇದೆ.
ಹಾಂ ಹಾಂ.
4800 ಇದೆ ಅದು. ನೋಡಿದ್ರಲ್ಲ ನೀವು, ಆ ಥರ ಬರೋ ಮರಿಗಳು ಚೆನ್ನಾಗಿ ಬರ್ತೈತೆ.
ಹೌದು.
ಕರೆಕ್ಟಾಗಿ ಟಗರು ಚೇಂಜ್ ಮಾಡಬೇಕು, ವ್ಯಾಕ್ಸಿನ್ಸು ಕರೆಕ್ಟಾಗಿ ಕೊಡಬೇಕು.
ಹ್ಞೂ
ನೋಡಿ, ನಮ್ಮ ಯಾವುದು ಒಂದು ಕುರಿ ಸಹ ವೀಕ್ನೆಸ್ ಇಲ್ಲ.
ಹ್ಞೂ. ಈಗ ಟಗರುಗಳೆಲ್ಲ ಇದಿದೆ ಮರಿಗಳು.
ಹಾಂ, ಇದೊಂದೇ ಸದ್ಯಕ್ಕೆ ಇದೊಂದೇ ಒಂದೇ ಟಗರುನಲ್ಲಿ ಮಾಡಿಸ್ತಾ ಇದ್ರಿ. ಇನ್ನೊಂದೇನೆಂದರೆ ಕ್ವಾಲಿಟಿ ಟಗರು ಒಂದು ಹಾಕ್ಕೊಬೇಕಷ್ಟೆ.
ಹಾಂ.
ಸುಮ್ಮನೆ 3 4 ಟಗರುಗಳೆಲ್ಲ ಮಿಕ್ಸ್ ಮಾಡಿ ಕ್ರಾಸ್ ಮಾಡೋದು ಆ ಥರ ಚೆನ್ನಾಗಿ ಬರಲ್ಲ ಮರಿಗಳು.
ಹೌದು. ಹ್ಞೂ ಹ್ಞೂ
ಒಂದು ಚೆನ್ನಾಗಿರೋದು ಒಂದು ಟಗರು 2-3 ಮಡ್ಗೋ ಅಮೌಂಟ್ಗೆಲ್ಲ ಒಂದೇ ಟಗರು ಮಾಡ್ಕೊಂಡು ಒಳ್ಳೆ ಬ್ರೀಡಿಂಗ್ ಪರ್ಪಸ್ಸು ಮಾಡ್ಬೋದು.
ಹ್ಞೂ
ಈ F1 F2ಗಳೆಲ್ಲ ಹಾಕಿ ಇದು ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಮ್ಮದೇನು ಸದ್ಯಕ್ಕೆ ಚೆನ್ನಾಗಿ ಬರ್ತಾಯಿದೆ ಇದು ಮರಿಗಳು.
ಹ್ಞೂ ಹ್ಞೂ
ಏನಂದರೆ ಈ ಕ್ವಾಲಿಟಿ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈ ಮರಿ ಹುಟ್ಟೋ ಮರಿ ಯಾವ ಥರ ಬಂದೈತೆ, ಎಷ್ಟು kg ಬಂದಿದೆ, ಅದ್ರ ಮೇಲೆ ಟಗರುದು ಜೀನ್ ಕ್ಯಾಲ್ಕುಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಏನಂದರೆ ಬರೋ ಮರಿಗಳು ಯಾವ ಥರ ತೂಕ ಬರುತ್ತೆ, ಆಗ ಅದ್ರ ಟಗರು ಯಾವ ಥರ ಯಾವಂತ ಎಷ್ಟು ಒರಿಜಿನಲ್ ಟಗರು ಆದಿದ್ರೆ ಆ ಥರ ಮರಿಗಳು ಡೆವಲಪ್ಮೆಂಟ್ ಬರುತ್ತೆ.
ಈಗ ಒರಿಜಿನಲ್ ಟಗರದು ಮಿನಿಮಮ್ ಎಷ್ಟು kg ಮರಿಗಳು ತೂಕ ಬರುತ್ತೆ ಸರ್?
ಅಲ್ಲ, ಒಂದು 4ರಿಂದ 5 kg ಬರುತ್ತೆ ಒರಿಜಿನಲ್ ಟಗರುದು.
ಹ್ಞೂ.
ಇನ್ನು ಮಾಮೂಲಿ 3, 4 ಅದು ಹಾಕ್ಕೊಂಡು ಮಾಡಿದ್ರು ಅದು ಬರುತ್ತೆ, ಒಂದು 4 kgವರೆಗೂ ಬರುತ್ತೆ ಮರಿಗಳು, 4 kg ಒಳಗಡೆ ಬರುತ್ತೆ.
ಅದನ್ನು ನಾಟಿ ಜೊತೆ ಕ್ರಾಸ್ ಮಾಡಿಕೊಂಡು ಜನ್ರೇಷನ್ಸ್.
ಹಾಂ, ನಾಟಿ ಜೊತೆ ಇಲ್ಲ ಸರ್, ನಾಟಿ ಜೊತೆ ಎಲ್ಲ ಬಾಡಿ ಬರಲ್ಲ.
ಹ್ಞೂ
ನಾಟಿ ಜೊತೆ ಎಲ್ಲ ಮಾಡಿದ್ರೆ ತೂಕನೇ ಬರಲ್ಲ ಮರಿಗಳು. ಇವಾಗ ನಾವು ರಾಂಬುಲೆಟ್ ಮೇಲೆ ಮಾತ್ರ ಚೆನ್ನಾಗಿ ಬರ್ತಾಯಿದೆ.
ನಾರಿ ಸುವರ್ಣ ರಾಂಬಲೆಟು. ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನು ಬೇರೆ ಯಾವ ಇದ್ರ ಮೇಲೂ ಚೆನ್ನಾಗಿ ಬರ್ತಾಯಿಲ್ಲ. ನಾನು ಆಲ್ರೆಡಿ ರಾಂಬುಲೆಟ್ ಎಲ್ಲ ಖಾಲಿ ಆಗಿದೆ, ಎಲ್ಲ ಕೊಟ್ಬಿಟ್ಟಿದ್ದೀನಿ.
ಹ್ಞೂ
ಇನ್ನೆಲ್ಲ F1 F2 generation ಕುರಿಗಳೇ ಇರೋದು. ಒಂದು 5-6 ಕುರಿ ಇದೆ ಅಷ್ಟೇ ರಾಂಬುಲೆಟ್. ಇನ್ನೆಲ್ಲ ಖಾಲಿ ಎಲ್ಲ ಮಾರಿಬಿಟ್ಟಿದ್ದೀನಿ ನೋಡಿ. ಎಲ್ಲ F1 F2 F3 ಆ ಥರ ಇರೋದು.
ಇದೊಂದು ಸೈಜ್ ಇದೆಯಲ್ಲ ಸರ್, ಇದು ಯಾವ ಮರಿ ಇದು?
ಇದು F1 ಕುರಿ.
F1 ಕುರಿನಾ ಇದು?
ಹಾಂ, F1 ಒಂದು 80 kg ಇದೆ.
ಎಷ್ಟು ವರ್ಷ ಆಯಿತು ಸರ್ ಇದಕ್ಕೆ?
ಇದು ಒಂದು ವರ್ಷದ ಮೇಲೆ ಒಂದು 3 ತಿಂಗಳಾಗಿದೆ ಇದು.
ಹಾಂ, ಒಳ್ಳೆ ಸೈಜ್ ಇದೆ.
ಹಾಂ, ಒಳ್ಳೆ ಸೈಜ್ ಬಂದಿದೆ, 80 kg.
ಹೆಣ್ಣು ಕುರಿನಾ ಇದು?
ಹಾಂ, ಹೆಣ್ಣು ಕುರಿ, ಹೆಣ್ಣು ಕುರಿ.
ಕ್ಯಾರಿಂಗಲ್ಲಿದೆ.
ಹಾಂ, ಇನ್ನೂ ಇಲ್ಲ, ತುಂಬ ಆಗಿದೆ ನೋಡಿ. ಅದು F2 ಮರಿ ಅದು ನೋಡಿ.
ಹಾಂ.
ಹುಟ್ಟೋವಾಗ 5 kg ಹುಟ್ಟಿತ್ತು ಅದು, ವೈಟು, ಫುಲ್ ವೈಟು.
ಹ್ಞೂ ಹ್ಞೂ ಎಷ್ಟು ತಿಂಗಳಾಗಿದೆ ಸರ್ ಅದು?
ಅದು ಇನ್ನೂ ಇಲ್ಲ, ಇನ್ನೊಂದು 10 ದಿವಸ ಆಗಿದೆ ಅದು ವೈಟು.
ಹ್ಞೂ ಹ್ಞೂ
ಈಗ ಒಂದು 10 kg ಬರ್ಬೋದು ಮೋಸ್ಟ್ಲಿ. 10 ದಿವಸಕ್ಕೆ ಒಂದು 3 kg rice ಆಗಿರಬೇಕು ಅದು.
ಹ್ಞೂ
5 kg ಇತ್ತು ಅವಾಗ.
ಹ್ಞೂ ಇದು ಕೂಡ ಟಗರನ F2 ಹೆಣ್ಣಾ ಸರ್ ಅದು?
ಹಾಂ, ಅದು F2 ಹೆಣ್ಣು, ಆದರೆ ಅದು ಬನ್ನೂರಲ್ಲಿ ಬಂದಿರೋದು, ಹೈಟ್ ಇಲ್ಲ.
ಹ್ಞೂ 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 ಹ್ಞೂ
ಈಗ ಬನ್ನೂರಲ್ಲಿ ಕ್ರಾಸ್ ಮಾಡಿದ್ರೆ ಹೈಟ್ ಬರಲ್ಲ ಮರಿಗಳು.
ಈ ಬನ್ನೋದಾಗ ಕ್ಲಾಸ್ ಮಾಡ್ಕೊಂಡ್ರೆ ಒಂದು ಮರಿ ಸಿಗುತ್ತೆ, ಎರಡು ಮರಿ ಸಿಗುತ್ತೆ ಸರ್?
ಅಲ್ಲ, ಒಂದೇ ಮರಿ ಸಿಗುತ್ತೆ, ಎರಡು ಮರಿ ಎಕ್ಸ್ಪೆಕ್ಟ್ ಇಲ್ಲ.
ಹಾಂ.
ಆದರೆ ಇದು ಬರಲ್ಲ, ಬಾಡಿ ಹೈಟ್ ಬರಲ್ಲ.
ಹ್ಞೂ ಹ್ಞೂ
ರಾಂಬುಲೆಟಲ್ಲಿ ಚೆನ್ನಾಗಿ ಹೈಟ್ ಬರುತ್ತೆ.
ಹ್ಞೂ
ಇನ್ನು ನಾಟಿನಲ್ಲಿ ಮಾಮೂಲಿ ಆರ್ಡಿನರಿ ನೋಡಿ, ಇದು ನಾಟಿನಲ್ಲಿ ಬಂದಿರೋದು.
ಹ್ಞೂ ಹ್ಞೂ
ಇದು ಒಂದು ಕುರಿ ಇದೆ ನಮ್ಮದು ನಾಟಿ, ಅದರಲ್ಲಿ ಬಂದಿರೋದು ನೋಡಿ.
ಹ್ಞೂ
ಇದಕ್ಕೂ ಈ ಕುರಿಗೂ ಎಷ್ಟು ಡಿಫ್ರೆನ್ಸ್ ಐತೆ. ಇದು ಹುಟ್ಟಿದಾಗಲೇ ಅದು ಹುಟ್ಟಿರೋದು ಆಯಿತಾ.
ಹ್ಞೂ ಹ್ಞೂ
ನಾಟಿನಲ್ಲಿ ತೆಗ್ದಿರೋದು ಇದು.
ಹ್ಞೂ
ಒಂದು 20 kg ಇರಬೇಕಷ್ಟೇ ಇದು.
ಎಷ್ಟು ತಿಂಗಳು ಸರ್ ಅದು?
ಇದು ಒಂದು 5 ತಿಂಗಳಾಯಿತು.
5 ತಿಂಗಳು. ಇದು
ಇದು ನೋಡಿ, ಇದು ಅದೇ ಆವಾಗ ಹುಟ್ಟಿರೋದು ಅಲ್ಲ, ಇದು F3, ಇದು F3 ಇದು ಹುಟ್ಟಿರೋದು.
F1 ಇದು? F1ಅಲ್ಲಿ F3 ಹುಟ್ಟಿ.
ಇದು 50 kg ಇದೆ. ಅದಕ್ಕೂ ಇದಕ್ಕೂ 30 kg difference ಆಯಿತು.
ಹೌದು ಹೌದು ಹೌದು.
ಆ ಥರ ಬಾಡಿ ಲ್ಯಾಂಗ್ವೇಜು ನಾಟಿನಲ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ, ರಾಂಬುಲೆಟಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇನ್ನು ಈ ಟಗರುಗಳೆಲ್ಲ F2 F3 ಇದೆ,
ಹ್ಞೂ
F1 ಇಲ್ಲ. F1 ಎಲ್ಲ ನಾನು ಒಂದು 10,000ಕ್ಕೆ ಕೊಟ್ಬಿಟ್ಟಿದ್ದೀನಿ ಎಲ್ಲ.
ಹ್ಞೂ ಹ್ಞೂ
F2 F3 ಮಾತ್ರ ಮಡಗಿದ್ದೀನಿ, ಯಾಕಂದರೆ ಬ್ರೀಡಿಂಗ್ ಪರ್ಪಸ್ ಕೊಡೋದಲ್ಲ. F1ಗಳೆಲ್ಲ ಆಗಲ್ಲ.
ಹ್ಞೂ
F1ಗಳೆಲ್ಲ ಬರೀ ಏನಂದರೆ ಗ್ರೋತ್ ಮಾಡಿ ಇದು ಮಾಡ್ಬೋದು ಅಂತ ಅಷ್ಟೇ.
ಕಟಿಂಗಿಗೂ ಹೋಗುತ್ತೆ, ಜೊತೆಗೆ ಕ್ರಾಸ್.
ಇನ್ನು ಕಟಿಂಗು ಕ್ರಾಸಿಂಗ್ ಅಂದರೆ ಅದೇ ಈ ನಾಟಿ ಕುರಿಯವ್ರು ಮಾತ್ರ ಕ್ರಾಸ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ಇನ್ನು ರಾಂಬುಲೆಟು ಇದ್ರ ಮೇಲೆಲ್ಲ F1 breed ಮಾಡಿದ್ರೆ ಅಷ್ಟೊಂದು ಕ್ವಾಲಿಟಿ ಬರೋಲ್ಲ.
ಸರ್, ಈಗ ನಿಮ್ಮ ಹತ್ರ ಎಷ್ಟು F2 ಮರಿಗಳಿದಾವೆ, F3 ಮರಿಗಳಿದಾವೆ?
F2 ಒಂದು 40 ಇದೆ, F3 ಒಂದು 50 ಇದೆ, ಒಂದು 10 ರಾಂಬುಲೆಟ್ ಇದೆ ಟೋಟಲ್ಲು.
ಹ್ಞೂ ಹ್ಞೂ ಇವೆಲ್ಲ ಎಷ್ಟೆಷ್ಟು ಮರಿಗಳು ಕೊಡ್ತಾವೆ ಸರ್ F2?
Sir ಎಲ್ಲ ನೋಡಿ, ಅದು F1 2 ಮರಿ ಹಾಕಿದೆ.
ಎರಡೆರಡನಾ? ಹ್ಞೂ
ಅದೇ ನೀವು ಆಚೆ ನೋಡಿದ್ರಲ್ಲ, ಅದೊಂದು ಮರಿ ಅಲ್ಲಿ ಮಲಗೈತಲ್ಲ ಅದೊಂದು ಮರಿ.
ಹ್ಞೂ ಹ್ಞೂ ಹ್ಞೂ
F1ಗಳಲ್ಲೇ ಒಂದು 10 ಕುರಿ ನಮ್ಮದು ಎರಡೆರಡು ಮರಿ ಆಗ್ತಾಯಿದೆ.
F1ಅಲ್ಲೇ 10.
ಹಾಂ, ಟ್ವಿನ್ಸ್ ಒಂದು 10 ಕುರಿ ಬರ್ತೈತೆ.
ಹ್ಞೂ ಹ್ಞೂ
ಅದು ಟ್ವಿನ್ಸು ಅದೆಲ್ಲ ಗ್ಯಾರಂಟಿ ಕಟ್ಟೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು ಬಂದರೂ ಬರ್ಬೋದು. ಅಂದರೆ ಡಾರ್ಪರ್ ಒಂದು ಮರಿ ಬಂದ್ರೂ ಒಳ್ಳೆ ತೂಕ ಬರುತ್ತೆ.
ಹ್ಞೂ ಹ್ಞೂ.
2-3 ಬಂದರೆ ಅಷ್ಟೇನು ಇದು ಬರಲ್ಲ. ಒಂದು ಬಂದ್ರೂ ಓಕೆ ನಡೆಯುತ್ತೆ. ನೋಡಿ, ಇದೆಲ್ಲ F2 F3 ಟಗರುಗಳಿದೆ.
ಇದರಲ್ಲಿ ಅದೆಲ್ಲ ಈಗ ಟಗರುಗಳು.
ಹ್ಞೂ
ಈಗ ಯಾರು ಒಂದೊಂದು ಎರಡು ಟಗರುಗಳು ತೊಗೊಂಡೋಗಿ ನಾರಿ ಸುವರ್ಣ ರಾಂಬುಲೆಟ್ ಇರೋದು ಆರಾಮಾಗಿ ಕ್ರಾಸ್ ಮಾಡ್ಕೊಬೋದು.
ಹ್ಞೂ ಮಾಡ್ಕೊಬೋದು, ಕ್ರಾಸ್ ಮಾಡ್ಕೊಬೋದು. ನಾವು ಇದೆಲ್ಲ F2 ಎಲ್ಲ 20,000ದಿಂದ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಕೆ ಜಿನೇ ಈಗ 20 kg, 20-25 kg ಮೇಲೆ ಇದೆ.
ಹ್ಞೂ.
20,000ಕ್ಕೆ ಕೊಟ್ಬಿಡ್ತೀನಿ ಆ ಥರ.
ಎಲ್ಲ ಒಂದು 4-5 ತಿಂಗಳು ಮರಿಗಳ ಸರ್?
ಹಾಂ, ಅಷ್ಟೇ. 5ರಿಂದ 6 ತಿಂಗಳು ಎಲ್ಲ 20 kg ಪ್ಲಸ್ ಇದೆ.
ಹ್ಞೂ
20ರಿಂದ 30 kg. ನೋಡಿ, ಇದೆಲ್ಲ 35 kg ಇದೆ. ಇದೊಂದು 3 ಕುರಿ, 3 ಟಗರು. ನೋಡಿ, ಇದು ಅದು ಅದು 35 kg ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದೆಲ್ಲ F2 F3.
ಹಾಂ, ಇದು ನೋಡಿ ಸರ್, ಇದು ಅದು ಅದು ಈ 5, ಈ 4, ಇದು F2ಗಳು, ಇದು F1, ಇದು
ಹ್ಞೂ ಹ್ಞೂ. F2, ಅದು F1. ಹಾಂ ಹಾಂ.
ಅದು ಕಟಿಂಗ್ ಪರ್ಪಸ್ಸು. ಇದು F3ಗಳು ನೋಡಿ, ಇದು ಇದು ಅದು ಕೂದಲು ಉದುರೈತಲ್ಲ, ಫುಲ್ ಉದುರೋಗೈತೆ ಅದು.
ಹ್ಞೂ ಹ್ಞೂ
ಅದು ಇಲ್ಲಿ ಮಲಗಿರೋದು ಇದು, ಇದೆಲ್ಲ F3ದು.
ಹ್ಞೂ. ಇದು F1 ಈ ಟಗರು ಕಟ್ಟಿಂಗ್ ಹೋಗುತ್ತಲ್ಲ ಸರ್, ಟಗರು ಯಾವನ ಕಟ್ಟಿಂಗ್ ತೊಗೊಂಡೋಗಿ ಮಾಂಸ ಏನು ಡಾರ್ಪರ್ ತಾನೇ ಟೇಸ್ಟ್ ಏನೋ ಸಿಗುತ್ತಾ F1ಅಲ್ಲಿ?
ಹಾಂ ಹಾಂ ಹಾಂ, ಅಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ನಾವೆಲ್ಲ ನೋಡಿದಿರಿ, ನಾವೆಲ್ಲ ಕೊಯ್ದಿದ್ರಿ.
ಹ್ಞೂ ಹ್ಞೂ ಹ್ಞೂ
ಫ್ಯಾಟ್ನಿಂಗೇ ಇರಲ್ಲ, 1 kg ಕಬ್ಬು ಸಹ ಇರಲ್ಲ 100 kg ಕುರಿನಲ್ಲಿ.
ಹ್ಞೂ
ಒಂದು 110 kg ಬಂದಿತ್ತು ನಮ್ಮದೊಂದು ಟಗರು. ಕೊಯ್ದಿದ್ರೆ 1-1.5 kg ಅಷ್ಟೇ, ಸುಮ್ಮನೆ ಕಬ್ಬೇ ಇರಲ್ಲ, ಬರೀ ಮಾಂಸನೇ.
ಹ್ಞೂ.
ಅದು ರೆಡ್ಡು, ಫುಲ್ಲು ರೆಡ್ ಕಲರು ಮಾಂಸ, ಮೆತ್ತಗಿರುತ್ತೆ, ಇನ್ನೇನು ಬಲ್ತಿರಲ್ಲ ಆ ಥರ.
ಸೊ ಇಲ್ಲಿ ಈ ಡಾರ್ಪರಲ್ಲಿ ಮರಿಗಳು F1 F2 ಟಗರುಗಳು ಹೆಚ್ಚು ಬೇಡಿಕೆ ಇರೋದು ಸಾಮಾನ್ಯ ಇದ್ದಲ್ಲ ಅಥವಾ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟ್ಲುಗಳಿಗೆ ಏನಾದ್ರು ಹೋಗುತ್ತೆ?
ಹಾಂ ಹಾಂ, ಹೋಗುತ್ತೆ. ಅಂದರೆ ಆರ್ಡ್ರಸ್ಸು 50-100 kg ಆ ಥರ ಕೊಡಬೇಕು ಅವ್ರಿಗೆ.
ಹ್ಞೂ
ಆ ಥರ ಮರಿಗಳು ಈಗ ಸದ್ಯಕ್ಕೆ ಎಲ್ಲಿ ಸಿಗ್ತಾಯಿಲ್ಲ.
ಹ್ಞೂ
ನಮ್ಮನ್ನೆಲ್ಲ ಕೇಳ್ತಾ ಇದ್ದಾರೆ ಬಂದು ಯೂಟ್ಯೂಬ್ಗಳಲ್ಲೆಲ್ಲ ನೋಡಿಬಿಟ್ಟು ಇದೆಯಾ ಮರಿಗಳು ಅಂತ. ನಾವು ಆ ಕಟಿಂಗ್ ಕೊಡೋಕೆ ಮರಿಗಳೇ ಇಲ್ಲ.
ಹ್ಞೂ
F1 ಬಂತಂದರೆ ಎಲ್ಲ ತಗೊಂಡೋಗಿ ಫಸ್ಟೇ ಹಾಲು ಬಿಡೋಷ್ಟೊತ್ತಿಗೆ ತಗೊಂಡು ಹೊರ್ಟೋಗ್ತಾರೆ. 10,000ಕ್ಕೆಲ್ಲ ಕೊಟ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
F2 F3 ಎಲ್ಲ ಬ್ರೀಡಿಂಗ್ ಪರ್ಪಸ್ಸೇ ಹೊರ್ಟೋಗುತ್ತೆ, ಇನ್ನು ಕಟಿಂಗ್ ಕೊಡೋ ಮಾತೇ ಬರಲ್ಲ ಆ ಥರ.
ಹ್ಞೂ
ನೆಕ್ಸ್ಟ್ ಏನನ್ನ ಮುಂದಿನ ವರ್ಷ ಈ ಥರ ಇನ್ನೊಂದು 4-5 ವರ್ಷಕ್ಕೆ ಏನನ್ನ ಬರುತ್ತೇನೋ. ಅಂದರೆ ಮಟನ್ ಒಳ್ಳೆ ಟೇಸ್ಟ್ ಇರುತ್ತೆ ಬನ್ನೂರು ಥರ. ಈಗ ಸೌತ್ ಆಫ್ರಿಕನ್ ಬ್ರೀಡು ಇದು ಆ ಕಡೆ ಎಲ್ಲ ಹೋಟೆಲ್ಗೆಲ್ಲ ಆಕ್ಷನ್ ಥರ ಕೂಗ್ತಾರೆ ಕುರಿಗಳನ್ನ.
ಹ್ಞೂ ಹ್ಞೂ
ಕುರಿ ಒಂದು ಸ್ಟ್ಯಾಂಡ್ ಮೇಲೆ ಬಿಟ್ಟು ಅದು ಯಾವ ಥರ ಇದೆ ನೋಡಿಬಿಟ್ಟು ಆಕ್ಷನ್ ಥರ ಮಾಡ್ತಾರೆ. ನಮ್ಮ ಇಂಡಿಯಾನಲ್ಲಿ ಇಲ್ಲ ಆ ಥರ ಆಕ್ಷನ್ ಫೆಸಿಲಿಟಿ ಇಲ್ಲ.
ಹ್ಞೂ ಹ್ಞೂ
ಹೋಟೆಲ್ಸ್ ಅವರೆಲ್ಲ ಇಂಥ ಕುರಿ ಹಿಂಗೆ ಇಂದು ರೇಟ್ ಫಿಕ್ಸ್ ಮಾಡ್ತಾ ಇರ್ತಾರೆ.
ಡಾರ್ಪರ್ಸ್ ಎಲ್ಲ ಆ ಥರ ಸೇಲ್ಸ್ ಇರೋದು. ನಮ್ಮ ಹತ್ರ ಎಲ್ಲ ಅದೇ ಚೆನ್ನಾಗಿ ಬಂದರೆ, ಕ್ವಾಲಿಟಿ ಬಂದು ಚೆನ್ನಾಗಿ ಗ್ರೋತ್ ಆಗಿದ್ರೆ ಒಂದು 100 kg ಬಂದಾಗ ಮಾರ್ಕೊಂಡ್ರೆ ಒಳ್ಳೆ ಅಮೌಂಟ್ ಆಗುತ್ತೆ. ಒಂದು 50-60 ಸಾವಿರಕ್ಕೆ ಮಾರ್ಕೊಬೋದು.
ಕಡಿಮೆ ಅಂದರೆ 500 ರೂಪಾಯಿ ಕೆಜಿ ಆದರೂ ಕೊಟ್ಟೆ ಕೊಡ್ತಾರೆ.
ಹಾಂ, ಕೊಟ್ಟೆ ಕೊಡ್ತಾರೆ. ಮಾಮೂಲಿ ಕುರಿಗಿಂತ 100 ರೂಪಾಯಿ ಜಾಸ್ತಿನೇ ಕೊಡ್ತಾರೆ ಈ ಕುರಿಗೆ. ಮಾಂಸ ಒಂದು ಸತಿ ತಿಂದರೆ, ಒಂದು ಸತಿ ಅದನ್ನು ನೋಡಿ ಟೇಸ್ಟ್ ನೋಡಿದ್ರೆ ಮತ್ತೆ ಮತ್ತೆ ಅದನ್ನೇ ತಿನ್ನಬೇಕು, ಅದೇ ಅಂಗಡಿಗೆ ಹೋಗ್ತಾರೆ ಆ ಥರ. ಈಗ ನಾವು ಈಗ ಎಲ್ಲ ಮಾತಾಡಿ ಇದು ಮಾಡಿದ್ದೀರಿ ಸ್ಟಾಲನ್ನು ಮಾಡೋದಕ್ಕೆ ಬೆಂಗಳೂರಲ್ಲಿ. ಎಲ್ಲ ಡಾರ್ಪರು, ಬರೀ ಡಾರ್ಪರು ಸ್ಟಾಲ್ ಮಾಡಬೇಕು ಅಂತ, ಡಾರ್ಪರ್ ಮಟನ್ ಸ್ಟಾಲ್.
ಅದೇ ಎಲ್ಲ ರೈತರುಗಳು ಒಂದೇ ಕಡೆ.
ಎಲ್ಲ ರೈತರು ಈ ಡಾರ್ಪರ್ ಮರಿ ಇದ್ದರೆ ಸೇಲ್ಸ್ ಇರೋರೆಲ್ಲ ಕೊಟ್ಟರೆ ಏನೋ ಒಂದು ಟೇಸ್ಟು, ಒಂದು ಹೊಸ ತಳಿದು ಯಾವ ಥರ ಇರುತ್ತೆ ಏನು, ಈ ಬನ್ನೂರು ಯಾವ ಥರ ಕ್ಲಿಕ್ ಆಯಿತು ಮಾಂಸ ಎಲ್ಲ, ಆ ಥರ ಈ ಡಾರ್ಪರು ಸ್ವಲ್ಪ ಮಾಡಿದ್ರೆ ಈ ಬ್ರೀಡರ್ಸು ಎಲ್ಲ ಮೇಯಿಸೋರು ಎಲ್ಲ ಅದರಿಂದ ಸ್ವಲ್ಪ ಲಾಭವನ್ನು ಪಡೀತಾರೆ ರೈತರು. ನೆಕ್ಸ್ಟು ಯಾವಾಗಲೂ ಬ್ರೀಡಿಂಗ್ ಪರ್ಪಸ್ಸೇ ಮಾಡೋಕ್ಕಾಗಲ್ಲ. ಬೆಳೀತಾ ಬೆಳೀತಾ ರೈತರು ಲಾಸ್ಟ್ ಫೈನಲ್ ಕಟಿಂಗ್ಗೆ ತಾನೇ ಹೋಗೋದು. ಅದಕ್ಕೆ ಸ್ಟಾಲ್ಸ್ ಒಂದು ತೆಗೆದು ಏನೇನು ಬೇಕೋ, ಯಾವ ಥರ ಏನು ಮಾಡಬೇಕು, ಮಟನ್ ಯಾವ ಥರ ಚೆನ್ನಾಗಿರುತ್ತೆ ಏನು ಎಲ್ಲರೂ ನೋಡಿದ್ರೆ ತಾನೇ ಅದರ ರುಚಿ ಏನು ಅಂತ ನೋಡಿದ್ರೆ ತಾನೇ ಅದನ್ನು ಮತ್ತೆ ತಿನ್ನಬೇಕು ಅನ್ಸೋದು. ಆ ಥರ ಇದು ಮಾಡಬೇಕು ಅಂತ ನಾವೊಂದು ಪ್ಲ್ಯಾನಿಂಗ್ನಲ್ಲಿ ಇದ್ದೀರಿ. ನಾವೊಂದು 3-4 ಜನ ಸೇರಿ ಒಂದು ಸ್ಟಾಲ್ ಓಪನ್ ಮಾಡ್ಸೋಣ. ಅಂದರೆ ಮರಿ ಇಲ್ಲ ಸದ್ಯಕ್ಕೆ, ಮರಿ ಇದ್ದರೆ ಒಂದು ಸ್ಟಾಲ್ ಓಪನ್ ಮಾಡಿಸಿ ಕಟಿಂಗ್ ಕೊಡೋಣ ಡೈಲಿ ಒಂದು ವಾರಕ್ಕೆ 1, 2, 3 ಯಾರು ಮಾರಬೇಕು ಅಂತಿದ್ರು ಅವರೆಲ್ಲ ಹೋಗಿ ಕೊಡಲಿ ಅಂತ ಒಂದು ಇದು ಮಾಡೋಣ ಅಂತಿದ್ದೀರಿ. ಇನ್ನು ಸದ್ಯಕ್ಕೆ ಕಟಿಂಗ್ ಬರ್ತಾಯಿಲ್ಲ, ಕಟಿಂಗ್ ಕೊಡೋಕ್ಕೆ ರೆಡಿ ಇಲ್ಲ ಯಾರೂ.
ಹ್ಞೂ ಹ್ಞೂ
ಆ ಥರ ಬ್ರೀಡಿಂಗ್ ಪರ್ಪಸ್ಸೇ ಹೋಗ್ತಾಯಿದೆ. ನೆಕ್ಸ್ಟ್ ಒಂದು ಇದು ಮಾಡಿದ್ರೆ ಅದು
ಮುಂದೆ ಒಂದಲ್ಲ ಒಂದಿನ
ಕುತ್ಕೊಳ್ಳುತ್ತೆ. ಫೈವ್ ಸ್ಟಾರ್ ಹೋಟ್ಲಿಗೆ ಏನು ಈಚೆನೇ ಸಿಗುತ್ತೆ, ಮಟನ್ ಯಾವ ಥರ ಇರುತ್ತೆ ಏನು ಅಂತ ಒಂದ್ಸಲಿ ತಿಂದರೆ ಸಿಗುತ್ತೆ.
ಸಾಮಾನ್ಯ ಜನರಿಗೂ ಸಿಗುತ್ತೆ. ಹೌದು.
ಆ ಥರ ತಿಂದು ನೋಡಿದ್ರೆ ಒಂದು ಸತಿ ಆಗ ಗೊತ್ತಾಗುತ್ತೆ, ಬನ್ನೂರು ಥರ ಇದು ಟೇಸ್ಟ್ ಇರುತ್ತೆ, 100 kg ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ ಅಂತ. ಈಗ ಕೆಲವ್ರು ಕೇಳ್ತಾರೆ, 100 kg ಬಂದರೆ ಆ ಮಾಂಸನ ಹೆಂಗೆ ತಿನ್ನೋದು, ಮಟನ್ ಅಷ್ಟು ಬಲ್ತಿರುತ್ತಲ್ಲ, ಹೆಂಗಿರುತ್ತೆ ಹಿಂಗಿರುತ್ತೆ ಅಂತ. ಆದರೆ ವಯಸ್ಸಾಗಿರಲ್ಲ.
ಹ್ಞೂ
100 kg ಬಂದ್ರೂ ಇವಾಗ ನಾಟಿ ಕುರಿ ಒಂದು 3-4 ವರ್ಷಕ್ಕೆ ಒಂದು 30 kg ಬರುತ್ತೆ. ನಾಟಿ ಕುರಿ 30 kgನೇ ಇರುತ್ತೆ. 30 kg ಕೊಯ್ದರೆ ಅವರು 30 kg ಅದು ಟೇಸ್ಟು ಪರವಾಗಿಲ್ಲ ಅಂತಾರೆ. ಇದು 100 kg 3 ವರ್ಷಕ್ಕೆ 100+ ಆಗಿರುತ್ತೆ. ಆಗ 100 kg ಕುರಿ ಕೊಯ್ದರೆ ಅದನ್ನ ಹೆಂಗಪ್ಪ ತಿನ್ನೋದು, ಅದರಲ್ಲಿ ಕೊಬ್ಬು ಎಷ್ಟಿರುತ್ತೆ ಏನು ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಥರ ಮೈಂಡ್ಸೆಟ್ ಇರುತ್ತೆ ಈಗ ಜನಕ್ಕೆಲ್ಲ.
ಹ್ಞೂ
ಅದೇ ಒಂದು ತೋರಿಸಿದ್ರೆ, ಕೊಯ್ದು ಒಂದು ಸತಿ ತೋರಿಸಿದ್ರೆ ರುಚಿ, ಅದ್ರ ರುಚಿ ತೋರಿಸಿದ್ರೆ ಆಮೇಲೆ ನೆಕ್ಸ್ಟ್ ಅದೇ ಮಟನ್ ತಿನ್ನಬೇಕು ಅಂತ ಅದೇ ಅಂಗಡಿಗೆ ಬರ್ತಾರೆ. ಆ ಥರ ಮಾರ್ಕೆಟಿಂಗು ಮುಂದುವರಿಸ್ಬೋದು ಅಷ್ಟೇ.
ಹೌದು.
ಅಂದರೆ ನಾವು ಇನ್ನೂ ಅಪ್ಡೇಟ್ ಆಗಿಲ್ಲ ಎಲ್ಲರೂ ನಮ್ಮ ಇಂಡಿಯಾನಲ್ಲಿ. ಈ ಥರ ಫಾರಿನ್ ಕಂಟ್ರೀಸಲ್ಲೆಲ್ಲ ಅದೇ ಥರ ರೈತರು ಬೆಳೀತಾ ಇದ್ದಾರೆ. ಆದರೆ ನಮ್ಮ ಇಂಡಿಯಾನಲ್ಲಿ ಆಗ್ತಾ ಇಲ್ಲ. ನಮ್ಮ ಸಿಸ್ಟಮ್ ಆ ಥರ ಇದೆ. F2 generation ಇದು, ರಾತ್ರಿ ಹುಟ್ಟಿರೋದು.
ಹ್ಞೂ
ಇನ್ನು ಕಸ ಕೂಡ ಹಂಗೆ ಇದೆ.
ಹ್ಞೂ ಹ್ಞೂ
4 kg 800 gram ಇದೆ ಇದು.
4 kg 800.
800 gram ಇದೆ.
ಹಾಂ ಹಾಂ F2.
F2ನೇ. ಹಾಂ, ಇದು ನೋಡಿ, ತಾಯಿ F1 ಅಷ್ಟೇ.
ತಾಯಿ ಬಂದ್ಬಿಟ್ಟು ಇದಾ ಸರ್? ಇದು
ಇನ್ನು ಹಾಂ ರಾಂಬುಲೆಟ್ ಥರನೇ ಕಾಣುತ್ತೆ ನೋಡೋದಕ್ಕೆ.
ಹಾಂ ಹಾಂ ಹಾಂ
F1 F2 4 kg 800 gram ಇದೆ. ಇದು ನೋಡಿ ಪ್ಯೂರು ಇದು.
ಇಷ್ಟು ಎರಡು ಮರಿ ಕೊಟ್ಟಿದೆಯಾ ಸರ್ ಅದು?
ಇಲ್ಲ, ಒಂದೇ ಮರಿ ಅದು.
ಹ್ಞೂ.
ನೋಡಿ ಇದು, ನೋಡಿ ಇದು ಯಾವ ಥರ ಇದೆ.
ಇದು ಯಾವ ಹಾಂ ಯಾವ ಜನ್ರೇಷನ್ ಸರ್ ಇದು?
13 kg ಇದೆ. 13 kg ಇದೆ. ಇದು ಪ್ಯೂರ್, ಇದು ಪ್ಯೂರ್ ಬರುತ್ತೆ ಇದು.
ಪ್ಯೂರ್. ಹ್ಞೂ.
ನೋಡಿ, ಇದು ತಾಯಿನೇ ಪ್ಯೂರ್ ಕಾಣಿಸುತ್ತೆ.
ಇದು ಬಂದ್ಬಿಟ್ಟು ಇದು ತಾಯಿ.
ಹಾಂ, 13 kg ಇದೆ ಇದು ಮರಿ. ಈ ಥರ ನೋಡಿ, ಇದು F1 ಇದು.
25 ದಿನ. ಹ್ಞೂ.
ಅದ್ರ ಮರಿ ನೋಡಿ ಈ ಥರ. ಇದು ನೋಡಿ 4300 ಹುಟ್ಟಿದೆ ಇದು.
4300.
4300.
ಇದು ಎಷ್ಟು ದಿನದ್ದು ಸರ್?
ಇದು 3 ದಿವಸ ಆಯಿತು.
3 ದಿನದ್ದು.
4300, 5300 ಆ ಥರ ಡಾರ್ಪರಲ್ಲಿ ಒಳ್ಳೆ ಗ್ರೋತ್ ಬರುತ್ತೆ. ಇವಾಗ 13 kg ಇದು ಮರಿ. ಒಂದು ತಿಂಗಳಿಗೆ ಇನ್ನೂ 2 ದಿವಸ ಕಡಿಮೆ. ಅಲ್ಲಿಗೆ ಒಂದು ನಾಟಿಗೂ ಇದಕ್ಕೂ ಒಂದು 10+ ಡಿಫ್ರೆನ್ಸ್ ಇದೆ. ಇದ್ರ ಗ್ರೋತು ನಾಟಿದು ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಒಂದು ನಾಟಿ ಇದೆಯಲ್ಲ ನಮ್ಮ ಹತ್ರ, ಇದು ನಾಟಿದು ನೋಡಿ. ಇದು ನಾಟಿನಲ್ಲಿ ಅಷ್ಟು ಗ್ರೋತ್ ಬರಲ್ಲ. ಅದು ಇದು ಸೇಮ್ ಹುಟ್ಟಿರೋದು.
ಹ್ಞೂ ಹ್ಞೂ
4200 ಹುಟ್ಟಿತ್ತಿದು.
ಹ್ಞೂ ಹ್ಞೂ 3 ದಿನ ಆಗಿದೆ.
ನೆನ್ನೆಲ್ದು ಮೊನ್ನೆ ರಾತ್ರಿ. ಹಾಂ, 4200 ಹುಟ್ಟಿದೆ.
ಇದು ಎರಡು ಮರಿ ಕೊಟ್ಟಿದ್ದು.
F2. ಹಾಂ, ಎರಡು ಮರಿ. ಇನ್ನೊಂದು ಆಚೆ ಐತಲ್ಲ
ಹಾಂ.
ನೋಡಿ, ಅಲ್ಲಿ ಕಿರ್ಚ್ತಾ ಐತೆ. ಅದಲ್ಲ, ಇನ್ನೊಂದು ಆಚೆ ಕಡೆ
ಈ ಮರಿ ಯಾವ್ದು ಸರ್?
ಇಲ್ಲ, ಅದ್ರದ್ದು ಒಳಗಡೆ ಇದೆ.
ಅದು ಪ್ಯೂರ್ ವೈಟ್.
ಅಲ್ಲೇ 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 ಐತಲ್ಲ ಬ್ಲ್ಯಾಕ್ ಹೆಡ್, ಅದ್ರದ್ದು ಅದು ಮರಿ.
ಹಾಂ ಹಾಂ ಹಾಂ. ಅಂದರೆ ಈ ಸಲ ವೈಟ್ ಹೆಡ್ ಜೊತೆ ಕ್ರಾಸ್ ಮಾಡಿಸಿದ್ದು ಅದು.
ಹಾಂ, ವೈಟ್ ಹೆಡ್ ಜೊತೆ ಕ್ರಾಸ್ ಮಾಡ್ರು. ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ ಎರಡೂ ಬರುತ್ತೆ. ಎರಡೂ ಬಂದರೂ ಓಕೆ, ಯಾವ್ದು ಬಂದ್ರೂ ತೂಕ ಬರುತ್ತೆ. ಅದರಲ್ಲೇನು ಎರಡು ಇದಿಲ್ಲ, ತೂಕ ಸೇಮ್ ಬರುತ್ತೆ.
ಹ್ಞೂ ಹ್ಞೂ.
ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ ಅಂತೇನಿಲ್ಲ.
ಬಟ್ ಜಾಸ್ತಿ ಪ್ರಿಫರೆನ್ಸು ಎರಡಕ್ಕೂ ಈಕ್ವಲ್.
ಹ್ಞೂ, ಎರಡಕ್ಕೂ ಇದೆ, ಏನಾದರೆ ಅದ್ರದ್ದು ಏನಿದಿಲ್ಲ.
ಸೊ ಇದು ಹೊಸ ಶೆಡ್ ಹೊಸದಾಗಿ ಮಾಡಿದ್ದೀರಾ?
ಹಾಂ, ಹ್ಞೂ ಸರ್. ಅದು ಅದು ಇಷ್ಟೊತ್ತು ನೋಡಿದ್ರಲ್ಲ, ಅದು ಹಳೇದು. ಇದು ಹೊಸ್ದಾಗಿ ಮಾಡಿರೋದು ಇದು. ಇದು ಒಂದು 400 ಕುರಿ ಕನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು ಇದು.
ಓಕೆ.
ಈಗ ಎಲ್ಲ ಸ್ಟಾರ್ಟ್ ಆಗಿದೆ ಮರಿ ಎಲ್ಲ ಬರೋದಕ್ಕೆ.
ಇಲ್ಲೂ ಡಾರ್ಪರ್ಗೆನಾ?
ಹಾಂ, ಎಲ್ಲ ಡಾರ್ಪರ್ರೆ, ಬ್ರೀಡಿಂಗ್ ಪರ್ಪಸ್ ಮಾತ್ರ.
ಹ್ಞೂ ಹ್ಞೂ ಬ್ರೀಡಿಂಗು. ಹ್ಞೂ ಹ್ಞೂ
ಇಲ್ಲೆಲ್ಲ ರಾಂಬುಲೆಟ್ ಹಾಕಿದ್ದೀರಿ. ಇಲ್ಲಿ ಟೋಟಲ್ 200 ಕುರಿನೇ, 200 ಕುರಿ ಇದೆ ಇಲ್ಲಿ.
ಹ್ಞೂ ಹಾಂ
ಒಂದೆಲ್ಲ ರಾಂಬುಲೆಟ್ ಹಾಕಿದ್ದೀರಿ ಇಲ್ಲಿ.
ಹಾಂ
ಪ್ಯೂರ್ ಒಂದೆರಡು ಹಾಕಿದ್ದೀರಿ ನೋಡಿ.
ಓಕೆ.
ಇದೆಲ್ಲ ಮರಿ ಮರಿ ಕುರಿ ಇದು.
ಇವೆಲ್ಲ ಹೆಣ್ಮರಿಗಳಲ್ಲ?
ಹಾಂ, ಹೆಣ್ಣು ಮರಿ, ಎಲ್ಲ ಹೆಣ್ಣು ಮರಿನೇ. ಒಂದು ಎರಡು ಬ್ರೀಡರ್ಗಳು ಇಟ್ಟಿದ್ದೀರಿ ಬ್ಲ್ಯಾಕ್ ಹೆಡ್ಡು.
ಹಾಂ ಹಾಂ.
ಇನ್ನು ಇದು ಇಲ್ಲ, ಇದು 3 ಜನ್ರೇಷನ್, Third, ಅದು 2.
ಇದು ಬ್ರೀಡಲ್ಲ ಇದು? Third generation. ಹ್ಞೂ ಹ್ಞೂ
ಇಲ್ಲೊಂದು ಇದೆಯಲ್ಲ ಅದು.
ಥರ್ಡ್ ಜನ್ರೇಷನ್ ಅದು ಒಳ್ಳೆ ಒಳ್ಳೆ ಬ್ರೀಡ್ ಅಲ್ವಾ ಸರ್?
ಹಾಂ, ಒಳ್ಳೆ ಬ್ರೀಡರ್ ಇರಲಿ ಅಂತ ಮಡಗಿದ್ರಿ.
ಹಾಂ ಹಾಂ.
ಹ್ಞೂ ನೋಡಿ, ಇವೆಲ್ಲ ಮರಿ ಹಾಕಿರೋದು.
ಹ್ಞೂ
ಇನ್ನು ಇದೆಲ್ಲ ಸ್ವಲ್ಪ ಮರಿ ದೊಡ್ಡದಾಗಿರೋದು. ಇದೆ ಒಂದು 2 ತಿಂಗಳು ಮರಿ ಇದು, ಒಂದು 15 kg ಇದೆ ಇದು.
ಬಂಡು ಜೊತೆ ಬಂದಿದೆ
ಇಲ್ಲ ಇಲ್ಲ, ಎಲ್ಲ ರಾಂಬುಲೆಟೆ, ಬಂಡೂರು ಇಲ್ಲ ಇಲ್ಲಿ, ಎಲ್ಲ ರಾಂಬುಲೆಟ್ ಮೇಲೆ ಮಾಡಿರೋದು.
ರಾಂಬುಲೆಟು. ಹಾಂ ಹಾಂ. ರಾಂಬುಲೆಟ್ ಎಷ್ಟು ಮರಿಗಳು ಕೊಡ್ತೀರಾ ಸರ್?
ರಾಂಬುಲೆಟು ಒಂದು 10ರಲ್ಲಿ ಒಂದು 2-3 ಟ್ವಿನ್ಸ್ ಬರುತ್ತೆ. 10 ಕುರಿನಲ್ಲಿ ಒಂದು 2-3ರಿಂದ 2-3 ಕುರಿ ಒಂದು ಟ್ವಿನ್ಸ್ ಬರುತ್ತೆ.
ಫೆನ್ಸ್ ಬರುತ್ತೆ. ಈಗ ನಾರಿ ಸುವರ್ಣ ಎರಡಂತೂ
ಟ್ವಿನ್ಸ್ ಬರುತ್ತೆ. ನಾರಿ ಸುವರ್ಣ ಕಂಪಲ್ಸರಿ 2-3 ಕೊಡುತ್ತೆ.
ಎರಡು ಮೂರು ಅಂತೂ.
ನಾರಿ ಸುವರ್ಣ ಎಲ್ಲ ಇಲ್ಲ, ಎಲ್ಲ ಖಾಲಿ ಮಾಡಿಬಿಟ್ಟಿದ್ರಿ.
ಹಾಂ ಹಾಂ.
ಈಗ ಹೊಸ ಶೆಡ್ಡಲ್ಲಿ ಇದರಲ್ಲೆಲ್ಲ ಬರೀ ರಾಂಬುಲೆಟು ಡಾರ್ಪರು ಬ್ರೀಡ್ ಮಾಡ್ತಾ ಇರೋದು ಅಷ್ಟೇ ಇದು.
ಅಂದರೆ ಆಲ್ಮೋಸ್ಟ್ 150 ಕುರಿ ಮೇಲೆ ಹೆಣ್ಗಳೇ ಇದ್ದಾವೆ ಎಲ್ಲ ಹೆಣ್ಣು.
ಹ್ಞೂ ಹಾಂ, ಎಲ್ಲ ಎಣ್ಣೆ ಒರಿಜಿನಲ್ ಮಾತ್ರ ಒಂದೆರಡು ಗಂಡು ಮಡಗಿದ್ರೆ ಅಷ್ಟೇ.
ಹ್ಞೂ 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 ಇದು ಸರ್, ಇದು
ಹಾಂ, ಇದು ನೋಡಿ, ಇದು breeder, 4th generation breeder.
ಇದು ಬ್ರೀಡರಾ? Fourth generation. ಹಾಂ ಹಾಂ ಹಾಂ.
ಹ್ಞೂ
ಎಷ್ಟೋ ಒಂದು ವರ್ಷ ಆಗಿದೆ ಸರ್ ಅದು?
ಹಾಂ, ವರ್ಷ ಹಾಂ 80+ ಇದೆ.
ಹಾಂ ಹಾಂ
ಇದು 3rd generation ಮರಿ ಇದು.
ಹಾಂ ಹಾಂ.
ಅಲ್ಲಿ ನೋಡಿದ್ರಲ್ಲ ನಮ್ಮ ಶೆಡ್, ಹಳೆ ಶೆಡ್ಡಲ್ಲಿ ಬಂದಿರೋ ಕುರಿ ಇದು.
ಹ್ಞೂ
ಹ್ಞೂ, ಟಗರು.
ಇದು ಸರ್, ಇದು ಮರಿನಾ?
ಹಾಂ, ಮರಿ ಮರಿ.
ಹ್ಞೂ ಇದೆಲ್ಲ ರಾಂಬುಲೆಟಾ ಸರ್ ಇದು?
ಹಾಂ, ಇದೆಲ್ಲ ರಾಂಬುಲೆಟ್, ಪ್ಯೂರ್ ರಾಂಬುಲೆಟ್.
ಹ್ಞೂ ಹ್ಞೂ ಬಂಡ ತೆಗ್ದಿರಲ್ವ ಸರ್?
ಒಳ್ಳೆ ಬಂಡ ತೆಗ್ದಿದ್ರಿ.
ಹಾಂ ಹಾಂ.
ಇದೇ ಒಂದು 40+ ಇದೆ ಎಲ್ಲ, ಹೆಚ್ಚು ಕಮ್ಮಿ ಸ್ವಲ್ಪ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಇನ್ನು ನೋಡಿ, ಇದು 2 ತಿಂಗಳು ಬರೀ ಒಂದು 20 kg ಬರ್ಬೋದು ಮೋಸ್ಟ್ಲಿ. ಆ ಥರ ಇದೆ. ಯಾವ ಥರ ರೇಂಜಲ್ಲಿ ಇದು?
ಯಾವ ಯಾವ ಮರಿ ಸರ್ ಇದು?
ಡಾರ್ಪರ್ ಇದು.
ಡಾರ್ಪರು ಬಂಡು ಕ್ರಾಸಾ?
ಎಫ್ ಅಲ್ಲ ಅಲ್ಲ, ರಾಂಬುಲೆಟ್ ಕ್ರಾಸ್.
ರಾಂಬುಲೆಟು.
20 kg ಇದೆ ಆಲ್ರೆಡಿ. 2 ತಿಂಗಳು ಮೇಲೆ ಒಂದು 10 ದಿವಸ ಆಗಿದೆ ಇದು.
ಹ್ಞೂ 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 ಹ್ಞೂ
ಆ ಥರ ನೋಡಿ. ಇದು ನಾರಿ ಸುವರ್ಣನೇ ಇದು.
ಹಾಂ
ಟ್ವಿನ್ಸ್ ಬರುತ್ತೆ ಇದು. ವೈಟ್ ಇರೋದಕ್ಕೆ ಡಾರ್ಪರ್ಗೆ ಹಾಕ್ಕೊಂಡಿರೋದು ಇದನ್ನು.
Okay okay.
With report ಇದೆ, ನನ್ನ ಹೆಸರಲ್ಲಿ ಇದೆ.
ಹ್ಞೂ ಹ್ಞೂ ಆ ಟ್ಯಾಗ್ ಇರೋದೆಲ್ಲ ಒಂದು ರಿಪೋರ್ಟ್ ಇರುತ್ತೆ ಸರ್?
ಹಾಂ ಹಾಂ, ರಿಪೋರ್ಟ್ ಇದೆ. ಟ್ಯಾಗ್ ಇರೋದೆಲ್ಲ ನಾರಿ ಸುವರ್ಣ ಒಂದು 4 ಇದೆ ನೋಡಿ ಇಲ್ಲಿ, ಅಲ್ಲೂ 4 ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಟ್ವಿನ್ಸ್ ಬರುತ್ತೆ ಅದು. ಡಾರ್ಪರ್ ಕ್ರಾಸ್ ಮಾಡಿರೋದು ಅದು. ಡಾರ್ಪರ್ ಕ್ರಾಸ್ ಮಾಡಿ ಬಂದಿರೋದು ಇದು. ನೋಡಿ, ಇದು F1 ಇದು.
ಇವಾಗ ಇದರಲ್ಲಿ ಹುಟ್ಟೋ ಮರಿ ಎಲ್ಲ F1,
ಹಾಂ, F1 F2 ಅಷ್ಟೇ. ಹಾಂ ಹಾಂ, ಒನ್ನುಗಳಿದೆ, ಒಂದು 10 ಇದೆ ಅಷ್ಟೇ ಇಲ್ಲಿ.
F1, F2. ಹ್ಞೂ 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 ಹ್ಞೂ
ಇನ್ನೆಲ್ಲ ಹಳೆ ಇದರಲ್ಲಿ. ಇದು ನೋಡಿ, ಇದು ನಾರಿ ಸುವರ್ಣನೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು ಚೇಂಜಸ್ ಇಲ್ಲ, ರಮ್ ಬ್ಲಡ್ ಥರ ಇದೆ.
ಹ್ಞೂ.
ಅಂದರೆ ಟ್ವಿನ್ಸ್ ಬರುತ್ತೆ ಇದು ಈಗಲೂ.
ಇವೆಲ್ಲ ಕ್ಯಾರಿಂಗಲ್ಲಿದ್ದಾವೆ ಸರ್?
ಹಾಂ, ಎಲ್ಲ ತುಂಬಿದೆ ಇದು, ಇದೆಲ್ಲ ತುಂಬಿದೆ. ಇವೆಲ್ಲ ಎರಡಲ್ಲೂ ನಾಲ್ಕಲ್ಲು ಕುರಿಗಳು ಇದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ತುಂಬಿದೆ. ಈಗಲೇ 50 ಪ್ಲಸ್ ಇದೆ ಇದು.
ಇವೆಲ್ಲ ಎಷ್ಟು 6 ತಿಂಗಳಿಗೆ ಮರಿ ಹಾಕುತ್ತಾ ಅಥವಾ
6-7 ತಿಂಗಳಿಗೆ ಒಂದು ಮರಿ ಹಾಕುತ್ತೆ.
ಒಂದು ಮರಿ ಹಾಕುತ್ತೆ?
ವರ್ಷಕ್ಕೆ 2 ವರ್ಷಕ್ಕೆ 3 ಟರ್ಮ್ ಬರುತ್ತೆ ಮರಿಗಳು.
ಹ್ಞೂ ಹ್ಞೂ ಹ್ಞೂ.
2 ವರ್ಷಕ್ಕೆ 24 ತಿಂಗಳು, 7 3 24, 7 ತಿಂಗಳಿಗೆ ಒಂದು ಮರಿ ಬರುತ್ತೆ.
ಸಿಂಗಲ್ ಕಿಡ್ಡ, ಡಬಲ್ ಕಿಡ್ಡ?
ಸಿಂಗಲ್ ಕಿಡ್ಡು ಒಂದು 100ಕ್ಕೆ ಒಂದು 80 ಕುರಿ ಸಿಂಗಲ್ ಕಿಡ್ ಬರುತ್ತೆ, ಒಂದು 20 ಕುರಿ ಟ್ವಿನ್ಸ್ ಬರುತ್ತೆ.
ಹ್ಞೂ.
ಆ ಥರ ಇದು ಮಾಡಿದರೆ
ಬಂಡ ತೆಗೆದ್ಬಿಟ್ರೆ ಒಳ್ಳೆ ಚೆನ್ನಾಗಿರುತ್ತಲ್ಲ ಅದು.
ಹಾಂ ಚೆನ್ನಾಗಿ ಕಾಣಿಸುತ್ತೆ ಇದು.
ಈ ಮರಿಗಳೆಲ್ಲ
ಎಲ್ಲ ತುಂಬಿದೆ ಸರ್ ಇದು.
ಎಲ್ಲ ತುಂಬ.
ಇದು ಕ್ರಾಸಿಂಗ್ ರೆಡಿ, ಕ್ರಾಸಿಂಗ್ ಹೆಚ್ಚು ಕಡಿಮೆ ಎಲ್ಲ ಆಗಿದೆ.
ಹ್ಞೂ
ಇದು ಸ್ವಲ್ಪ ಆಗ್ಬೇಕಿನ್ನು. ಇವು
ಹ್ಞೂ ಹ್ಞೂ.
ನೋಡಿ, ಇದು ಒರಿಜಿನಲ್.
ಈ ಕಡೆ ಎಲ್ಲ ದೊಡ್ಡ ಮರಿ ಆಲ್ಮೋಸ್ಟ್ ಕ್ರಾಸಿಂಗ್ ಬಂದಿರೋ ಮರಿಗಳು.
ಹಾಂ ಹಾಂ, ಇದು ನೋಡಿ ಸರ್, ಇದು ಒರಿಜಿನಲ್ ಇದೆ.
ಇದು ಬ್ರೀಡ್ ಅದ ಸರ್?
ಹಾಂ, ಬ್ರೀಡರ್ ಇದು. ಇನ್ನು ವರ್ಷದ ಮೇಲೆ 2 ತಿಂಗಳು ಫುಲ್ ಪ್ಯೂರಿಟಿ ಇದೆ.
ಹ್ಞೂ. ಇನ್ನೂ ಹೈಟ್ ಬರುತ್ತೆ ಸರ್ ಇದು?
ಹಾಂ, ಬರುತ್ತೆ. ಈಗಲೇ ಇದೆ 100 ಇದೆ ತೂಕ ಆ ಕಡೆ.
ಹ್ಞೂ ಹ್ಞೂ
ಇದು ಇನ್ನೊಂದೇನೆಂದರೆ ಡಾರ್ಪರಲ್ಲಿ ತೂಕ ನೋಡಿದ್ರೆ ಒಂದು 30 kg ಅನಿಸುತ್ತೆ, ಆದರೆ ಎತ್ತಿದ್ರೆ 40 kg ಇರುತ್ತೆ.
ಹ್ಞೂ ಹ್ಞೂ.
ಆ ಥರ ವೆಯ್ಟ್ ಗೇನ್ ಇರುತ್ತೆ ಡಾರ್ಪರಲ್ಲಿ.
ಹಾಂ, ಹೌದು ಹೌದು. ಇದು ಮೇವು ಇದೆಲ್ಲ ಏನೇನು ಕೊಡ್ತೀರಾ?
ಎಲ್ಲ ನಾವು ಮಾಡಿದ್ದೀರಿ ಈಗ ನೋಡ್ಸಿದ್ನಲ್ಲ, ಈ ಕಡೆ ಕೆಳಗಡೆ ಎಲ್ಲ ಜೋಳ ಹೊಸ್ದಾಗಿ ಮಾಡಿ, ಎಲ್ಲ ಹೊಸ್ದಾಗಿ ಎಲ್ಲ ಹೊಸ ಇದು ಮಾಡಿರೋದಿಲ್ಲೆಲ್ಲ.
ಹ್ಞೂ. ಆ ಕಡೆ ಎಲ್ಲ ಜೋಳ. ಇಲ್ಲಿಗೆ ಸಪ್ರೇಟಾಗಿ ಹೊಸ್ದಾಗೆಲ್ಲ.
ಹಾಂ, ಎಲ್ಲ ಮೇವು ಎಲ್ಲ ಇಲ್ಲೇ ಬೆಳ್ಕೊಂಡು ಇಲ್ಲೇ ಮೇಯಿಸೋದು.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಏನಂದರೆ ಇಲ್ಲಿರೋ ಲ್ಯಾಂಡಿಗೆ ಇಲ್ಲಿ ಕರೆಕ್ಟಾಗಿ ಕಾನ್ಸೆಪ್ಟ್ ಇದಾಗಬೇಕು.
ಹ್ಞೂ ಹ್ಞೂ
ಮೇವು ಬೆಳೆಯೋಕ್ಕೆ ಈ ಕುರಿಗೆ ಕರೆಕ್ಟಾಗಿ 500 ಕುರಿಗೆ ಆಗಬೇಕು, ಆ ಥರ ಮಾಡಿರೋದು ಇಲ್ಲಿ.
ಹ್ಞೂ ಹ್ಞೂ.
ಇದೆಲ್ಲ ತುಂಬಿಸ್ಬೇಕು, ಇನ್ನು 200 ಕುರಿ 300 ಕುರಿ ಬೇಕು.
ಕುರಿಗಳು ತರಬೇಕು.
ಹಾಂ, ಹೆಣ್ಣು ತಗೊಂಬರ್ಬೇಕು, ಗಂಡು ಬರೋದನ್ನೆಲ್ಲ ಮಾರೋದು, ಹೆಣ್ಣು ಮಾತ್ರ ತಗೊಂಬರೋದು.
ಹ್ಞೂ.
ಅಲ್ಲ, ಮರಿ ನೋಡಿ ಚೆನ್ನಾಗಿ ಬರ್ತೈತೆ ಡಾರ್ಪರು. ಈಗ ಮಾಡ್ತಾ ಇರೋದೆಲ್ಲ ನೋಡಿ, ಹಾಂ, ಎಲ್ಲ 1 2 3 4 5 6 6 6ರಿಂದ ಒಂದು 10 ಮರಿವರೆಗೂ ಇದೆ.
ಇನ್ನು ಇದೆಲ್ಲ 4 ಮರಿ ಹೊಸ್ದಾಗಿ ಹುಟ್ಟಿದಾವೆ ಸರ್, 5 ಮರಿಗಳು. ಹ್ಞೂ ಹ್ಞೂ
ಎಲ್ಲ ಈ ವಾರದಲ್ಲಿ ಬಂದಿರೋ ಮರಿಗಳು ಎಲ್ಲ 4+ ಇದೆ ಸರ್ ಅದು ಮರಿಗಳು.
ಹ್ಞೂ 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 ಹ್ಞೂ
ಅದೊಂದು ನಾಟಿ ಕುರಿದದು, ಅದೊಂದು ಮಾತ್ರ 3 kgs ಇದೆ, ಇನ್ನೆಲ್ಲ 4+ ಇದೆ.
ಎಲ್ಲ F1 1 ಮರಿಗಳು.
ಹಾಂ, F1ಗಳು. ಇದು ನೋಡಿ, ಇದು ನಾರಿ ಸುವರ್ಣ. ಇದು
ಹ್ಞೂ ಹ್ಞೂ
ನಾರಿ ಸುವರ್ಣ ಕ್ರಾಸ್ ಮಾಡಿದ್ರೆ ಟ್ವಿನ್ಸ್ ಟ್ರಿಪ್ಲೆಸ್ ಬರುತ್ತೆ.
ಹ್ಞೂ ಹ್ಞೂ
ಡಾರ್ಪರ್ಗೆಲ್ಲ ಹೇಳೋಕ್ಕಾಗಲ್ಲ, ಒಂದು ಡಬಲ್ಲು ಬರ್ಬೋದು, ಸಿಂಗಲ್ ಬರ್ಬೋದು, ಆ ಥರ. ಅಂದರೆ ಮರಿ ಗ್ರೋತ್ ಬರುತ್ತೆ ಚೆನ್ನಾಗಿ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು ಸರ್.
<laughs> Thank you sir.